ಪರಿಣಾಮ ಏನಾಗಿದೆ ಅಂದ್ರೆ, ಇವತ್ತು ಎಲ್ಲ ಸಾರ್ವಜನಿಕ ಸಂಸ್ಥೆಗಳೇನಿದೆ, ಇವತ್ತು ಸರ್ಕಾರಿ ಸಂಸ್ಥೆಗಳು ಎಲ್ಲ ಕಾರ್ಪೊರೇಟ್ ಅವರ ಕೈಗಳ ಕೈಗಳಿಗೆ, ಟಾಟಾ ಬಿರ್ಲಾ ಕೈಗಳಿಗೆ, ಅಂಬಾನಿ ಅದಾನಿ ಅವರ ಅವರ ಹಿಡಿತಕ್ಕೆ ಇವತ್ತು ಇಡೀ ನಮ್ಮ ಕೇಂದ್ರ ರಾಜ್ಯ ಸರ್ಕಾರಗಳು ಕೊಡ್ತಾ ಇದ್ದಾವೆ. ಅದರಿಂದ ಲಕ್ಷಾಂತರ ಜನ ಕಾರ್ಮಿಕರು ನಿರುದ್ಯೋಗಿಗಳಾಗಿದ್ದಾರೆ. ಎಲ್ಲ ಇವತ್ತು ಬೀದಿ ಪಾಲಾಗಿದ್ದಾರೆ. ಬಿ ಎಸ್ ಎನ್ ಎಲ್ ಅಂತ ಒಂದು ಸಂಸ್ಥೆ ಹೋಯ್ತು. ಇವತ್ತು ಏರೋ ಇಂಡಿಯಾ ಅಂತ ಒಂದು ದೊಡ್ಡ ಕಂಪನಿ ಇವತ್ತು ಖಾಸಗಿಯವರ ಪಾಲಾಗಿದೆ. ಎಷ್ಟ್ ರೈಲ್ವೆ ರೈಲ್ವೆ ಕೂಡ ಎಲ್ಲ ಖಾಸಗೀಕರಣ ಆಗಿದೆ. ಎಲ್ಲ ನಿರುದ್ಯೋಗಿಗಳು ಇವತ್ತು ಆ, ಆಗಿದ್ದಾರೆ. ನಮ್ಮಲ್ಲಿ ಕಾರ್ಮಿಕರು, ಬಡವರು ಎಲ್ಲರೂ ಕೂಡ ಆಗ್ತಾ ಇದ್ದಾರೆ. ಆಮೇಲೆ ಕೃಷಿ ಕ್ಷೇತ್ರವನ್ನ ಇವತ್ತು ಆ ಕಾರ್ಪೊರೇಟ್ ಕಂಪನಿಗಳ ಪರವಾಗಿ ಅದಕ್ಕೆ ಎಲ್ಲ ಕಾನೂನುಗಳನ್ನ ತಿದ್ದುಪಡಿ ಆಗಿದಾವೆ. ಇವತ್ತು ವ್ಯವಸಾಯ ಉತ್ಪನ್ನಗಳನ್ನ ಇವತ್ತು ಅವರು ಕಾರ್ಪೊರೇಟ್ ಕಂಪನಿಗಳು ಬಂದು ಖರೀದಿ ಮಾಡೋ ಮಟ್ಟಕ್ಕಾಗಿದ್ದಾವೆ. ಇಲ್ಲಿ ನಮ್ಮ ಸಹಕಾರಿ ಸೊಸೈಟಿಗಳಿದ್ವು, ಆಪ್ಸ್ಕೋಸ್ ಅಂತ ಸೊಸೈಟಿ ಇದ್ವು, ಮ್ಯಾಮ್ಕೋಸ್ ಇದ್ವು, ಕ್ಯಾಂಪ್ಕೋ ಇದ್ವು. ಇವೆಲ್ಲವೂ ಕೂಡ ಇವತ್ತು ನೆಲ ಹಿಟ್ಟು ಹೋಗ್ತಾ ಇದ್ದಾವೆ. ಎ ಪಿ ಎಂ ಸಿ ಅಂತ ಒಂದು ಸಂಸ್ಥೆ ಏನಿದೆಯಲ್ಲ, ಅದ ಕೃಷಿ ಕೃಷಿ ಉತ್ಪನ್ನಗಳಿಗೆ ಸರಿಯಾದಂತ ಬೆಲೆ ಸಿಗಬೇಕು ರೈತರಿಗೆ, ರೈತರ ಒಂದು ಸೇಫ್ಗಾರ್ಡ್ ಮಾಡಬೇಕು ಅಂತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡಂತ ಎ ಪಿ ಎಂ ಸಿಗಳು ಇವತ್ತು ಮೂಲೆ ಪಾಲಾಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದರಿಂದ ನಮ್ಮ ನಿಜವಾದ ಸಣ್ಣ ರೈತರಿಗೆ, ಸಾಂಪ್ರದಾಯಿಕ ರೈತರಿಗೆ ಇವತ್ತು ತಲೆ ಎತ್ತಿರಂಗಾಗಿದೆ. ಒಂದು ಬೆಲೆಯ ಕಾಯಂ ಒಂದು ಒಂದು ಮಿನಿಮಮ್ ಮಿನಿಮಮ್ ಪ್ರೈಸಸ್ ಅಂತ ನಾವ್ ಏನ್ ಹೇಳ್ತೀವಿ, ಹಾ M S P, minimum support price, ಅದು ಇವತ್ತು ಅದು ಅದರ ವಿಷಯನೇ ಕೂಡ ಇವತ್ತು ಮರೆ ಮಾಸ್ತಾ ಇದ್ದಾರೆ. ಅವೆಲ್ಲವೂ ಕೂಡ ಈ ಬಹುರಾಷ್ಟ್ರೀಯ ಕಂಪನಿಗಳು ಮತ್ತೆ ಕಾರ್ಪೊರೇಟ್ ಕಂಪನಿಗಳ ಒಂದು ಹಿಡಿತಕ್ಕಾಗಿ ಅವರಿಗೆ ಪರವಾದಂತ ಕಾನೂನುಗಳನ್ನ ಮಾಡೋದಕ್ಕೆ ಕೇಂದ್ರ ಸರ್ಕಾರ ಹೊರಟಿತ್ತು. ನಮ್ಮ ಎಲ್ಲ ರೈತ ಸಂಘಟನೆಗಳು ಡೆಲ್ಲಿಯನ್ನ ಮುತ್ತಿಗೆ ಹಾಕಿ ಒಂದು ವರ್ಷಕ್ಕಿಂತ ಹೆಚ್ಚು ಹೋರಾಟ ಮಾಡಿ ಆ ಕಾಯ್ದೆಗಳನ್ನ, ಕರಾಳ ಕಾಯ್ದೆಗಳನ್ನ ವಾಪಸ್ ತಗೊಳ್ಳೋಕೆ ಸರ್ಕಾರ ಒಪ್ಪಿಗೆ ಒಪ್ಪಿಗೆ ಕೊಟ್ಟರು ಕೊಟ್ಟರು ಕೂಡ ಇವತ್ತಿಗೂ ಕೂಡ ಆ ಕಾನೂನುಗಳು ಇಂಡೈರೆಕ್ಟ್ ಆಗಿ ಇವತ್ತು ಜನರ ಮೇಲೆ ಹೇರ್ತಾ ಇದ್ದಾವೆ. ಅದು ನಮ್ಮ ರೈತರ ದುರಂತ ಹೌದು, ಕೃಷಿ ಕ್ಷೇತ್ರದ ದುರಂತ ಹೌದು. ಆದ್ರಿಂದ ಇದನ್ನ ಬಹುರಾಷ್ಟ್ರೀಯ ಕಂಪನಿಗಳನ್ನ ಮತ್ತು ಕಾರ್ಪೊರೇಟ್ ಕಂಪನಿಗಳಿಗೆ ಮಣೆ ಹಾಕೋದನ್ನ ನಮ್ಮ ಕೇಂದ್ರ ಸರ್ಕಾರ ಇವತ್ತು ಬಿಡಬೇಕು ಅನ್ನೋದು ಎಲ್ಲ ರೈತ ಚಳವಳಿಗಳ, ಕಾರ್ಮಿಕ ಸಂಘಟನೆಗಳ ಒತ್ತಾಯ ಆಗಿದೆ. ಅದಕ್ಕಾಗಿ ಈ ದಿನ ಅಂದ್ರೆ ಈ ವರ್ಷ ಕ್ವಿಟ್ ಇಂಡಿಯಾ ಚಳವಳಿ, ಕಿಟ್ಟು ಈಗ ಬ್ರಿಟಿಷರೇ ದೇಶ ಬಿಟ್ಟು ತೊಲಗಿ ಅಂತ ಏನು ಅವತ್ತಾಯ್ತಲ್ಲ, ಆ ಇದೇ ಇದೇ ತಿಂಗಳ ಹದಿಮೂರು ಅಲ್ಲ ಇದೇ ತಿಂಗಳ ಒಂಬತ್ತು, ಆಗಸ್ಟ್ ಒಂಬತ್ತು ಎರಡ್ ಸಾವಿರದ ನಲವತ್ತೆರಡು ನಲವತ್ತೆರಡರಲ್ಲಿ ಆದಂತಹ ಚಳುವಳಿಯ ಎಂಬತ್ತೆರಡನೇ ವರ್ಷದ ಇದೊಂದು ವರ್ಷಾಚರಣೆ. ಅದರ ಸ್ಮರಣಾರ್ಥ ನಮ್ಮ ಎಲ್ಲ ಸ ಇವತ್ತು ರೈತ ಪರ, ಕಾರ್ಮಿಕ ಪರ ಸಂಘಟನೆಗಳೆಲ್ಲ ಸೇರಿ ಈ ಬಹುರಾಷ್ಟ್ರೀಯ ಕಂಪನಿಗಳೇ ದೇಶ ಬಿಟ್ಟು ತೊಲಗಿ ಅನ್ನೋ ಘೋಷಣೆ ಮೇಲೆ ಇವತ್ತು ಹೋರಾಟವನ್ನ ಹಮ್ಮಿಕೊಂಡಿದ್ದೀವಿ. ಇದು ಇಡೀ ದೇಶಾದ್ಯಂತ ನಡೀತಿದೆ. ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಮತ್ತು ಇವತ್ತು ಫ್ರೀಡಂ ಪಾರ್ಕ್ ಬೆಂಗಳೂರಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಅದರ ಬೆಂಬಲಿಸಿ ನಾವು ಇವತ್ತು ಸಾಗರದಲ್ಲಿ ನಮ್ಮ ಎ ಸಿ ಅವರ ಮೂಲಕ ಸರ್ಕಾರಕ್ಕೆ ಒತ್ತಾಯಕ್ಕೆ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಆದ್ರಿಂದ ನಾವು ಎಲ್ಲರೂ ಕೂಡ, ನೀವು ಎಲ್ಲ ಪತ್ರಿಕಾ ಗೆಳೆಯರು ಈ ವಿಚಾರದಲ್ಲಿ ನಮ್ಮ ರೈತ ಪರ ಇದನ್ನ ಪ್ರಚಾರ ಕೊಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ.
ದೇಶ ಬಿಟ್ಟು ತೊಲಗಿ ಅಂತಕ್ಕಂಥ ಘೋಷಣೆ ಕ್ವಿಟ್ ಇಂಡಿಯಾ ಇಂಡಿಯಾ ಚಳವಳಿಯ ನಂತರ ಬಹುದೊಡ್ಡ ಆಂದೋಲನ ಇದು. ಯಾಕೆ ಅಂತ ಹೇಳಿದ್ರೆ, ಒಂದು ಈಸ್ಟ್ ಇಂಡಿಯಾ ಕಂಪನಿಯನ್ನ ಈ ದೇಶದಿಂದ ಹೊರದಬ್ಬಬೇಕಾದ್ರೆ ಮುನ್ನೂರು ವರ್ಷ ಬೇಕಾಗಿತ್ತು. ನಮ್ಮವ್ರ ನಮ್ಮವ್ರ ಕೈನಲ್ಲೇ ಬಂದೂಕು ಕೊಟ್ಟು ನಮ್ಮವ್ರನ್ನೇ ಗುಂಡು ಹೊಡಿತಾ ಇದ್ರು ಅವರು ಬ್ರಿಟಿಷರು. ಅಂದ್ರೆ ಒಂದು ಈಸ್ಟ್ ಇಂಡಿಯಾ ಕಂಪನಿ ಅಂತ ಇವತ್ತು ನೂರಾರು ಕಂಪನಿಗಳು ಬಂದಿದ್ದಾವೆ. ಅದರ ಜೊತೆಗೆ ನಮ್ಮಲ್ಲೇ ಹುಟ್ಕೊಂಡಿರ್ತಕ್ಕಂಥ ಕಾರ್ಪೊರೇಟ್ ಅಂಬಾನಿ, ಅದಾನಿ ಅಂತ ಕಂಪನಿಗಳು. ಇವತ್ತು ರೈತರು, ದಲಿತರು, ಕಾರ್ಮಿಕರು, ಸಾಮಾನ್ಯ ಜನರ ಬದುಕು ಎಷ್ಟೊಂದು ಅಸಹನೀಯ ಅಸಹನೀಯವಾಗಿದೆ ಅಂತ ಹೇಳಿದ್ರೆ ಅದನ್ನು ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ಮಟ್ಟಕ್ಕೆ ನಡೀತಾ ಇದೆ. ನಮಗೆ ಒಬ್ಬ ಸಾಮಾನ್ಯ ದಲಿತನಿಗೋ, ಒಬ್ಬ ಭೂ ರೈತನಿಗೋ ಅಥವಾ ಒಂದು ಮನೆ ಇಲ್ಲದೆ ನಿವೇಶನ ಕೊಡಕ್ಕೆ ಇಪ್ಪತ್ತು ಮೂವತ್ತರ ಅಗಲದ ಸೈಟ್ ಕೊಡ್ಲಿಕ್ಕೆ ಸಾವಿರಾರು ಕಾನೂನು ಅಡ್ಡಿ ಬರುತ್ತೆ. ಆದ್ರೆ ಅದೇ ಬಹುರಾಷ್ಟ್ರ ಕಂಪನಿಗಳು, ಕಾರ್ಪೊರೇಟ್ ಸಂಸ್ಥೆಗಳು ನೂರಾರು ಎಕರೆ, ಸಾವಿರಾರು ಎಕರೆ ತರಲಿಕ್ಕೆ ಯಾವ ಕಾನೂನಿನ ಅಡ್ಡಿನೂ ಈ ದೇಶದಲ್ಲಿ ಇಲ್ಲ. ಇಲ್ಲಿ ಬರ್ತಕ್ಕಂಥ ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ದಳ ಇರ್ಬೋದು, ಪಕ್ಷಗಳಷ್ಟೇ ಅವು. ಎಲ್ಲ ಲೂಟಿಕೋರರು, ಅವ್ರ ಜೊತೆಗೆ ಶಾಮೀಲಾಗಿರೋರು. ಬಹುರಾಷ್ಟ್ರೀಯ ಕಂಪನಿಗಳಿಗೆ ಬೇಕಾಬಿಟ್ಟಿಯಾಗಿ ಭೂಮಿ ಹಂಚತಕ್ಕಂಥದ್ದಾಗಲಿ, ಬೇಕಾಬಿಟ್ಟಿಯಾಗಿ ಎಲ್ಲ ಸವಲತ್ತು ಕೊಡ್ತಾರೆ. ಮೊದಲೇ ನಮಗೆ ನಮ್ಮ ಎಪ್ಪತ್ತೆಂಬತ್ತು ವರ್ಷದಿಂದ ಮುಳುಗಡೆ ಆದಂಥ ರೈತರಿಗೆ ಇನ್ನೂ ಭೂಮಿ ಕೊಡಕ್ಕಾಗಿಲ್ಲ. ಏನೋ ಜೀವನೋಪಾಯ ಮಾಡಿರ್ತಕ್ಕಂಥ ಬಹುಕಂ ರೈತರಿಗೆ ಭೂಮಿ ಕೊಡಕ್ಕಾಗಿಲ್ಲ. ಅಥವಾ ಅರಣ್ಯ ಹಕ್ಕು ಕಾಯ್ದೆ ಮೂಲಕ ಒಂದು ಅರ್ಧ ಎಕರೆ ಒಂದು ಎಕರೆ ಮಾಡ್ತಕ್ಕಂಥ ರೈತರಿಗೆ ಭೂಮಿ ಕೊಡಕ್ಕಾಗಿಲ್ಲ. ಆದ್ರೆ ಬಹುರಾಷ್ಟ್ರ ಕಂಪನಿಗಳಿಗೆ, ಕಾರ್ಪೊರೇಟ್ ಸಂಸ್ಥೆಗಳಿಗೆ ಸಾವಿರಾರು ಎಕರೆಯನ್ನ ಏನೋ ಎಂ ಬಿ ಪಾಟೀಲ್ ಹೇಳ್ತಾ ಇದ್ನಲ್ಲ, ಎಷ್ಟೋ ಒಂದು ರೂಪಾಯಿ ಆಂಧ್ರದಲ್ಲಿ ಕೊಡ್ತೀವಿ, ನಾವು ಎಂಟಾಣೆ ಕೊಡ್ತೀವಿ ಒಂದು ಎಕರೆಗೆ ಅಂತ. ನಾಚಿಗೇಡಾಗಬೇಕು ಇವರಿಗೆ. ಒಂದ್ ರೂಪಾಯಿ ಕೊಡ್ತಾರೆ, ಒಂದ್ ರೂಪಾಯಿ ಕೊಡ್ತಾರೆ ಬಹುರಾಷ್ಟ್ರೀಯ ಕಂಪನಿಗಳಿಗೆ ಅಂದ್ರೆ ನಮ್ಮ ರೈತರಿಗೆ, ನಮ್ಮ ದಲಿತರಿಗೆ, ಕಾರ್ಮಿಕರಿಗೆಲ್ಲ ಯಾವ ರೇಟಿಗೆ ಕೊಡ್ಬೇಕು? ಅದನ್ನ ಇವ್ರಿಗೆ ನಮ್ಮವರಿಗೆ ಕೊಟ್ಟು ಆಮೇಲೆ ಉಳಿದವರಿಗೆ ಕೊಡಿ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಹಾಗಾಗಿ ನಾವೆಲ್ಲ ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಇಂತಹ ಬಹುರಾಷ್ಟ್ರೀಯ ಕಂಪನಿಗಳನ್ನು ದೇಶ ಬಿಟ್ಟು ತೊಲಗಿ ಅಂತ ದೊಡ್ಡ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಅದು ದೇಶಾದ್ಯಂತ ಇವತ್ತಿಂದ ಸ್ಟಾರ್ಟ್ ಆಗುತ್ತೆ, ನವೆಂಬರ್ ತನಕ ಮುಂದುವರಿಯುತ್ತೆ. ಎಲ್ಲಾ ದಿನದಲ್ಲೂ ಅಲ್ಲಿ ಅಲ್ಲಿ ತನಕ ನಡೆಸ್ತೀವಿ.